ಕಾರ್ಕಳ ತಾಲೂಕಿನ ದುರ್ಗಾ ಗ್ರಾಮದ ಅರ್ಬಿ ರಾಮಶಾಸ್ತ್ರಿ ಘಟಕ್ ಮತ್ತು ಗಂಗಾಬಾಯಿಯವರ ಸುಪುತ್ರರಾದ ಅರ್ಬಿ ನೀಲಕಂಠ ಘಟಕ್ ಕಾರ್ಕಳ ತಾಲೂಕಿನ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು. ವೇದ, ಜ್ಯೋತಿಷ್ಯ, ಸಂಗೀತ ಮತ್ತು ಕೃಷಿಯಲ್ಲಿ ವಿಶೇಷ ಪರಿಣಿತಿಯನ್ನ ಹೊಂದಿದ್ದ ಇವರು ಗಾಂಧಿವಾದದಿಂದ ಪ್ರೇರಿತರಾಗಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದ್ರು. 1942ರಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ್ದರಿಂದ ಯರವಾಡ ಜೈಲಿನಲ್ಲಿ 4 ವರ್ಷಗಳ ಕಾಲ ಸೆರೆವಾಸ ಅನುಭವಿಸಿದ್ರು. ಕೇಂದ್ರ ಸರ್ಕಾರದಿಂದ ತಾಮ್ರಪತ್ರ ಪ್ರಶಸ್ತಿಯನ್ನ ಪಡೆದ ಇವರು ದುರ್ಗಾ ಗ್ರಾಮದಲ್ಲಿ 30 ವರ್ಷಗಳ ಕಾಲ ಲೋಕಮಿತ್ರ ಎಂಬ ಹೋಟೆಲ್ ನಡೆಸಿದ್ರು. ಸ್ವಾತಂತ್ರ್ಯದ ನಂತರ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಕಾರ್ಯಕರ್ತರಾಗಿದ್ದ ಇವರು ಉತ್ತಮ ವಾಗ್ಮಿಗಳಾಗಿದ್ದರು. 1996ರಲ್ಲಿ ಇವರು ನಿಧನ ಹೊಂದಿದ್ರು.
ಕರಾವಳಿ ನಾಡಿ ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.